Hi friend, welcome to my channel housewife Usha. ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಇವತ್ತು ಮಣಿಕಂಠಂದು ಒಂದು ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಣಿಕಂಠ ಒಬ್ಬ ರಾಜನು ಒಬ್ಬ ರಾಣಿ ಇರ್ತಾಳೆ. ಆ ರಾಜನಿಗೂ ರಾಣಿಗೂ ಒಂದು ಮಕ್ಕಳೇ ಇರೋದಿಲ್ಲ. ಆಗ ದೇವತೆಗಳೆಲ್ಲ ಒಂದು ಕಾಡಿರುತ್ತೆ. ಆ ಕಾಡೊಳಗಡೆ ಎಲ್ಲರೂ ಆಶೀರ್ವಾದ ಮಾಡಿಬಿಟ್ಟು ಮಣಿಕಂಠನಲ್ಲಿ ಮಗು ಮಾಡ್ತಾರೆ. ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಎಲ್ಲ ಮಾಡಿಬಿಟ್ಟು ಅಲ್ಲಿ ಮಗುನ ಒಬ್ಬ ದೇವರಿಂದ ಅಲ್ಲಿ ಹುಟ್ಟೋ ಥರ ಮಾಡ್ತಾರೆ. ಆವಾಗ ದೇವರುಗಳೆಲ್ಲ ಆಶೀರ್ವಾದ ಮಾಡಿ ಆವಾಗ ಮಣಿಕಂಠ ಹುಡ್ತಾನೆ. ಮಣಿಕಂಠ ಹುಟ್ಟಿದಾಗ ಈ ರಾಣಿಗೆ ಈ ರಾಜನಿಗೆ ಮಕ್ಕಳು ಇರೋದಿಲ್ಲ. ಆಗ ಕಾಡಲ್ಲಿ ಅವರು ಬರ್ತಾ ಇರ್ತಾರೆ. ಆಗ ಬರ್ತಾ ಇದ್ದಾಗ ಆ ಮಣಿಕಂಠನ ಅಳ್ಳೋ ಶಬ್ದ ಕೇಳಿಸುತ್ತೆ. ಆಗ ಅಳ್ತಾ ಇರ್ತಾನೆ. ಆಗ ಅಳ್ತಾ ಇದ್ದಾಗ ಮಗು ಸಿಗುತ್ತೆ. ಸಿಕ್ಕಿದಾಗ ರಾಜನು ತಗೊಂಡು ಮನೆಗೆ ಬರ್ತಾನೆ. ಆಗ ಮನೆಗೆ ಬಂದು ಚೆನ್ನಾಗಿ ಸಾಕ್ತಾನೆ ಮಣಿಕಂಠನ. ಆಗ ಸಾಕಿ ಚೆನ್ನಾಗಿ ದೊಡ್ಡವನು ಮಾಡ್ತಾನೆ. ಆಗ ಮತ್ತೆ ರಾಣಿ ಗರ್ಭಿಣಿ ಆಗ್ತಾಳೆ. ಆಗ ಮತ್ತೆ ಮಗು ಆಗುತ್ತೆ. ಆಗ ಫಸ್ಟು ಮಣಿಕಂಠನಿಗೆ ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ಲು ರಾಣಿ. ಯಾವಾಗ ಮಗು ಆಯಿತೋ ಆವಾಗ ಪ್ರೀತಿ ಕಡಿಮೆ ಆಗುತ್ತೆ. ಆವಾಗ ಚಿಕ್ಕ ಮಗನ ಮೇಲೆ ತುಂಬ ಪ್ರೀತಿ ಆಗುತ್ತೆ. ಇದು ಕಾಡಲ್ಲಿ ಸಿಕ್ಕಿರೋ ಮಗು ಅಂತೇಳಿ ಪ್ರೀತಿ ಕಡಿಮೆ ಆಗುತ್ತೆ. ಆವಾಗ ಮಣಿಕಂಠನ ಮೇಲೆ ಅಷ್ಟು ಪ್ರೀತಿ ಇರೋದಿಲ್ಲ, ಸ್ವಂತ ಮಗನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಆಗ ಅಲ್ಲಿ ಮಂತ್ರಿಗಳಿರ್ತಾರೆ. ಆ ಮಂತ್ರಿಗಳು ಏನಾದರೂ ಮಾಡಿ ಆ ರಾಣಿಗೆ ತಲೆ ಕೆಡಿಸ್ತಾರೆ. ನಿನ್ನ ಮಗನ ಶಾಶ್ವತವಾಗಿ ರಾಜ್ಯ ಆಳಬೇಕು, ರಾಜನು ನಿನ್ನ ಮಗನು ಮಣಿಕಂಠನಿಗೆ ಅಲ್ಲಿ ಕಾಡಿನಲ್ಲಿ ತೊಗೊಂಬಂದಿರೋದು ಎಲ್ಲ ಆಸ್ತಿ ಹಣ ರಾಜ್ಯ ಎಲ್ಲ ಅವ್ನಿಗೆ ಹೊರಟೋಗುತ್ತೆ. ನೀನು ಅವನನ್ನು ಏನಾದರೂ ಮಾಡಿ ನಿನ್ನ ಮಗನ್ನ ಚೆನ್ನಾಗಿ ರಾಜನಾಗಿ ಮಾಡು ಅಂತ ಅಲ್ಲಿ ಮಂತ್ರಿ ಹೇಳ್ಕೊಟ್ಬಿಡ್ತಾನೆ ರಾಣಿಗೆ. ಆಗ ರಾಣಿ ತಲೆ ಕೆಟ್ಟೋಗಿ ಆವಾಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ತುಂಬ ಅಳ್ತಾಳೆ. ಆಗ ಆಯಿತು ಗುರೂಜಿ, ನೀವು ಹೇಳ್ದಂಗೆ ಮಾಡ್ತೀರಿ ಅಂತೇಳ್ಬಿಟ್ಟು ಆ ಒಬ್ಬ ಸ್ವಾಮಿಗೆ ಹೇಳ್ಕೊಡ್ತಾನೆ. ರಾಣಿಗೆ ಹೊಟ್ಟೆ ನೋವು ತುಂಬ ಹೆವಿ ಜಾಸ್ತಿ ಆಗಿದೆ, ಆ ಹೊಟ್ಟೆ ನೋವು ನಿಲ್ಲಬೇಕಂದ್ರೆ ಹೋಗಿ ಕಾಡಿಗೆ ಹೋಗಿ ಆ ಹುಲಿ ಹಾಲನ್ನು ತರಬೇಕು ಅಂತೇಳ್ಬಿಟ್ಟು ಸುಮ್ಮನೆ ರಾಣಿ ಮತ್ತು ಸೇವಕ ಎಲ್ಲ ಸೇರಿಕೊಂಡು ನಾಟಕ ಆಡ್ತಾರೆ. ಆಗ ನಾಟಕ ಆಡಿದಾಗ ಮಣಿಕಂಠನು ಭಯ ಪಡೋದಿಲ್ಲ. ಏಕೆಂದರೆ ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಭೂಮಿ ಮೇಲೆ ತಂದಿರೋದು. ಅದಕ್ಕೋಸ್ಕರ ಹೋಗ್ತೀನಮ್ಮ, ನಿನ್ನ ಆಶೀರ್ವಾದ ಇದ್ದರೆ ಸಾಕಮ್ಮ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಮಣಿಕಂಠ. ಮಣಿಕಂಠ ಹೋದ್ಮೇಲೆ ಅಲ್ಲಿ ಹೋಗ್ತಾನೆ. ಒಬ್ಬ ರಾಕ್ಷಸಿ ಮಣಿಕಂಠನಿಗೆ ತುಂಬ ಕೆಲಸ ಕೊಡ್ತಾಳೆ. ಆ ರಾಕ್ಷಸಿ ಹೋದ ಜನ್ಮದಲ್ಲಿ ಪಾಪಗಳು ಮಾಡಿರ್ತಾಳೆ. ಒಬ್ಬ ಋಷಿ ಜೊತೆಗೆ ಇದು ಸಂಬಂಧ ಪಡೆದಿರ್ತಾಳೆ. ಅದಕ್ಕೋಸ್ಕರ ಆ ಯಮ್ಮನಿಗೆ ಆ ರಾಕ್ಷಸಿ ಜನ್ಮ ಆಗಿರುತ್ತೆ. ಆಗ ಆ ರಾಕ್ಷಸಿ ಬರ್ತಾಳೆ. ಆವಾಗ ಬಂದಾಗ ಆ ಇಬ್ಬರು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿದಾಗ ಮಣಿಕಂಠನ ಸಾಯಿಸಲೇಬೇಕು ಅಂತೇಳ್ಬಿಟ್ಟು ಆ ರಾಕ್ಷಸಿ ಬರ್ತಾಳೆ. ಆಗ ಮಣಿಕಂಠ ಆ ಯಮ್ಮನ ರಾಕ್ಷಸಿ ಜನ್ಮನ ಸಾಯಿಸ್ತಾಳೆ. ಆ ಸಾಯಿಸಿದಾಗ ಆ ಯಮ್ಮನ ಜನ್ಮ ಪುನರಾವರ್ತನೆ ಆಗುತ್ತೆ. ಆಗ ನಾರ್ಮಲ್ ಮನುಷ್ಯಳಾಗ್ತಾಳೆ ಆ ಯಮ್ಮ. ಆಗ ನಮ್ಮ ಮನುಷ್ಯಳಾದಾಗ ಮತ್ತೆ ಅಲ್ಲಿ ದೇವರುಗಳೆಲ್ಲ ಆಶೀರ್ವಾದ ಮಾಡ್ತಾರೆ. ಮಣಿಕಂಠ, ನೀನು ಲೋಕಕ್ಕೆಲ್ಲ ಅಯ್ಯಪ್ಪ ಆಗಬೇಕು, ಲೋಕ ಎಲ್ಲ ನೀನು ನೀಡಬೇಕು, ಎಲ್ಲರಿಗೂ ನಿನ್ನ ಹೆಸರು ಪಡಿಬೇಕು, ನಿನ್ನ ಆಶೀರ್ವಾದ ತಗೋಬೇಕು ಅಂತೇಳ್ಬಿಟ್ಟು ಆಗ ಮಣಿಕಂಠ ಅಂಥೇಳಿ ಅಲ್ಲಿ ಹೆಸರು ಬರುತ್ತೆ. ಆಗ ಅಲ್ಲಿ ಶಬರಿಮಲೆ ಅಂತೇಳ್ಬಿಟ್ಟು ಮಲ್ಲೆ ಶಬರಿಮಲೆ ಅಂತೇಳ್ಬಿಟ್ಟು ಅಲ್ಲಿ ಕಾಡಿನಲ್ಲಿ ಆ ಯಮ್ಮ 18 ಸುತ್ತುಗಳನ್ನು ಹಾಕ್ಬಿಟ್ಟು ಆ ಅಯ್ಯಪ್ಪನಿಗೆ ಪೂಜೆ ಮಾಡ್ತಾಳೆ. ಬರ್ತಾ ಇದ್ದಾಗ ಆಗ ಪೂಜೆ ಮಾಡ್ತಾ ಬರ್ತಾ ಇದ್ದಾಗ ಅಲ್ಲಿ ಹುಲಿ, ಅಲ್ಲಿ ದೇವರು ಕಳಿಸಿರ್ತಾನೆ ಹುಲಿನ. ಅಲ್ಲಿ ಒಬ್ಬ ರಾಜ, ನಾನು ನಿನ್ನ ಸೇವಕನಾಗ್ತೀನಿ, ನಾನೇ ಹುಲಿ ಆಗ್ತೀನಿ ಅಂತೇಳ್ಬಿಟ್ಟು ಆಗ ಹುಲಿ ಆಗ್ತಾನೆ. ಆಗ ಹುಲಿ ಆದಾಗ ಆ ಹುಲಿ ಮೇಲೆ ಕುತ್ಕೊಂಡು ಬರ್ತಾ ಇರ್ತಾನೆ. ಆಗ ಶಬರಿಮಲೆ ಅಲ್ಲಿ ಒಬ್ಬ ಅಜ್ಜಿ ಪೂಜೆ ಮಾಡಿಕೊಂಡು ಆ ಅಯ್ಯಪ್ಪನಿಗೆ 18 ಸುತ್ತು ಹಾಕ್ತಾಳೆ. ಆಗ 18 ಸುತ್ತು ಹಾಕಿದಾಗ, ನೀನು ಇಲ್ಲೇ ಇರ್ಬೇಕು ಸ್ವಾಮಿ, ನೀನು ಎಲ್ಲೂ ಹೋಗ್ಬಾರ್ದು, ನಿನ್ನ ದರ್ಶನ ಆಗಬೇಕು ನಾನು ಅಂತ ಕೇಳ್ಕೊತಾಳೆ. ಆಗ ಕೇಳ್ಕೊಂಡಾಗ ನಾನು ಇಲ್ಲೇ ಇರ್ತೀನಮ್ಮ, ಎಲ್ಲೂ ಹೋಗೋದಿಲ್ಲ ಅಂತೇಳ್ಬಿಟ್ಟು ಆಗ ಮನೆಗೆ ಹೋಗ್ಬಿಟ್ಟು ಹುಲಿ ಜೊತೇಲಿ ಹೋಗಿ ಹಾಲು ಕೊಡೋಕ್ಕೆ ಹೋಗ್ತಾನೆ. ಹಾಲು ತಗೊಮ್ಮ, ನಿನಗೆ ತಗೊಂಬಂದಿದ್ದೀನಿ ಅಂತ. ಆವಾಗ ಅವರೆಲ್ಲ ಓಡೋಗ್ತಾರೆ, ಸೇವಕರು ಅವರು ಇವರೆಲ್ಲ ಓಡೋಗ್ತಾರೆ. ಆಗ ಹುಲಿ ಬರ್ತಾಯಿದೆ, ಹುಲಿ ಬರ್ತಾಯಿದೆ ಅಂತೇಳ್ಬಿಟ್ಟು, ಏನಕ್ಕೆ ಹುಲಿ ಬರ್ತಾಯಿದೆ ಅಂತೇಳ್ಬಿಟ್ಟು ರಾಜ ರಾಣಿ ಎಲ್ಲ ಓಡಿ ಬರ್ತಾರೆ. ಆಗ ಆವಾಗ ರಾಜನಿಗೆ ಗೊತ್ತಾಗುತ್ತೆ, ಇವರು ಮಂತ್ರಿ ಮತ್ತು ರಾಣಿ ಎಲ್ಲ ಸೇರಿಕೊಂಡು ನಾಟಕ ಆಡಿದ್ದಾರೆ ಅಂತೇಳ್ಬಿಟ್ಟು. ಆಗ ಮಣಿಕಂಠನಿಗೆ ಹೇಳ್ತಾರೆ, ನಾವು ತಪ್ಪು ಮಾಡಿಬಿಟ್ವಪ್ಪ, ನಮ್ಮನ್ನು ಕ್ಷಮಿಸ್ಬಿಡು ಅಂತೇಳಿ ಕೇಳ್ಕೊತಾರೆ. ಆಗ ಯಾವುದು ತಪ್ಪಲ್ಲಮ್ಮ, ಇದೆಲ್ಲ ಈ ಥರ ನಡಿಬೇಕಾಗಿತ್ತು, ದೇವರ ಲೀಲೆ ಎಲ್ಲ ನಡೆಯೋದಕ್ಕೋಸ್ಕರ ಕಲಿಯುಗ ಅಂತೇಳೋದು. ಈಗ ನೀವು ಈ ಥರ ಎಲ್ಲ ಆಗಿದ್ದಕ್ಕೆ ನಾನು ಮಣಿಕಂಠ ಆಗಿದ್ದೀನಿ, ನನಗೆ ಅಂತ ಇಲ್ಲೇ ಇರಬೇಕು, ನೀನು ರಾಜ್ಯ ಆಡಬೇಕು ಅಂತೇಳ್ಬಿಟ್ಟು ಹೇಳ್ತಾಳೆ ತಾಯಿ. ಬೇಡಮ್ಮ, ನನ್ನ ತಮ್ಮನಿಗೆ ರಾಜ್ಯ ಕೊಡಿ, ನನ್ನ ತಮ್ಮ ಚೆನ್ನಾಗಿರಬೇಕು, ನಾನು ರಾಜ್ಯ ಆಡೋದಿಲ್ಲ ಅಂಥೇಳಿ ಆವಾಗ ತಂದೆ ಹತ್ರ ಬನ್ನಿ ಅಂಥೇಳಿ ಕರ್ಕೊಂಬಂದು ಕಾಡಿಗೆ ಬರ್ತಾನೆ. ಆಗ ಕಾಡಿಗೆ ಬಂದಾಗ ಬಾಣವನ್ನು ಬಿಡ್ತಾನೆ. ಆಗ ಬಾಣ ಎಲ್ಲಿ ಬಿಡುತ್ತೋ ಅಲ್ಲಿ 7 ಮೆಟ್ಟೆ 18 ಮೆಟ್ಟಲುಗಳು ಬರಬೇಕು, ನಂದು ಇಲ್ಲಿ ಗುಡಿ ಆಗಬೇಕು, ಇಲ್ಲಿ ಅಯ್ಯಪ್ಪ ದೇವಸ್ಥಾನ ಆಗಬೇಕು, ನಾನು ಇಲ್ಲಿ ನೆಲೆಸ್ಕೊಂಡಿರ್ತೀನಿ, ನಾನು ಇಲ್ಲಿ ಇರ್ತೀನಿ, ಇಲ್ಲಿ ಗುಡಿ ಕಟ್ಟಬೇಕು ನಂದು ಅಂಥೇಳಿ ಆಗ ಆ ಕಾಡಿನಲ್ಲಿ ಅಯ್ಯಪ್ಪ ಸ್ವಾಮಿ ನಿಲ್ತಾನೆ. ಫ್ರೆಂಡ್ ನೋಡಿ, ಅಯ್ಯಪ್ಪ ಸ್ವಾಮಿ ಕತೆ ಇದು.
ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.
ನಮಸ್ಕಾರ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ರಾಮು ಅಂತ ಒಬ್ಬ ಹುಡುಗ ಇರ್ತಾನೆ. ಆ ರಾಮು ಅವ್ರ ತಾಯಿಗೆ ತುಂಬ ಹುಷಾರಿರೋದಿಲ್ಲ. ಆಗ ಆ ಹುಷಾರಿಲ್ಲದೆ ಇರೋವಾಗ ಆ ಅಯ್ಯಪ್ಪ ಸ್ವಾಮಿಗೆ ಮೊಕ್ಕೊತಾನೆ, ನಮ್ಮಮ್ಮ ಹುಷಾರಾದರೆ ನಾನು ಬರ್ತೀನಿ, ನಿನ್ನ ದರ್ಶನ ಮಾಡ್ತೀನಪ್ಪ, ಎಲ್ಲ ಒಳ್ಳೇದು ಮಾಡು ಅಂತೇಳಿ ಮೊಕ್ಕೊಂಡಿರ್ತಾನೆ. ಆದರೆ ಆಗ ಅವರ ತಾಯಿ ಎಲ್ಲ ಹುಷಾರಾಗ್ತಾಳೆ. ಆಗ ಅವ್ರ ತಾಯಿ ಹೇಳ್ತಾಳೆ, ನನಗೆಲ್ಲ ಸ್ವಲ್ಪ ಹುಷಾರು ಅನ್ನಿಸ್ತಾ ಇದೆಯಪ್ಪ, ಆರಾಮಾಗಿದ್ದೀನಿ, ನೀನು ಮಾಲೆ ಹಾಕಬೇಕು ಅಂದ್ಕೊಂಡಿದ್ಯಾ, ಆ ದೇವ್ರ ದರ್ಶನಕ್ಕೆ ಹೋಗಿಬಿಟ್ಟು ಬಾಪ್ಪ ಅಂತೇಳಿ ಹೇಳ್ತಾಳೆ. ಆಗ ಹೇಳಿದ ಮೇಲೆ ಆ ತಾಯಿ ಆಗ ಅವ್ರ ತಂದೆ ತಾಯಿನ ಕೇಳಿಬಿಟ್ಟು ಹಾಕೋದು ಹೇಗೆ ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ. ಆಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಬೇಕು ಅಂದರೆ ಅವ್ರ ಗುರುಗಳಿರ್ತಾರೆ, ಅಲ್ಲಿ ದೊಡ್ಡ ಗುರುಗಳಿರ್ತಾರೆ. ಆ ಗುರುಗಳ ಹತ್ರ ಹೋಗಿ ಕೇಳಿ 41 ದಿವಸ ಮಾಲೆಯನ್ನು ಹಾಕಬೇಕು, 41 ದಿವಸ ದರ್ಶನ ಮಾಡಬೇಕು, ದೇವ್ರ ಜ್ಞಾನ ಮಾಡಬೇಕು, ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಬೇಕು, ನಿಷ್ಠೆಯಿಂದ ಶ್ರದ್ಧೆಯಿಂದ ಪೂಜೆಗಳು ಮಾಡಬೇಕು, ಅಂಟು ಮುಟ್ಟು ಏನು ಮಡಿ ಆಗಬಾರ್ದು. ಈ ಥರ ನಿಷ್ಠೆಯಿಂದ ಶ್ರದ್ಧೆಯಿಂದ ಇದ್ದರೆ ಮಾತ್ರ ಮಾಡೋದಕ್ಕಾಗುತ್ತಪ್ಪ, ಇಲ್ಲಾಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ ಗುರುಗಳು. ಆಗ ರಾಮು, ಇಲ್ಲ ಸ್ವಾಮಿ, ನಮ್ಮ ತಾಯಿಗೆ ನಾನು ಮೊಕ್ಕೊಂಡಿದ್ದೆ, ನಾನು ಬಂದೇ ಬರುತ್ತೇನೆ, ನಾನು ಮಾಡ್ತೀನಿ ಅಂತೇಳಿ ನಿಷ್ಠೆಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಆಗ ಆ ಗುರುಗಳು ಹೇಳ್ದಾಗೆ ತಣ್ಣೀರಲ್ಲಿ ಸ್ನಾನ ಮಾಡಿ ಆ ದೇವರ ದರ್ಶನ, ಅಯ್ಯಪ್ಪ ಸ್ವಾಮಿ ದರ್ಶನವನ್ನು 41 ದಿವಸ ಮಾಡ್ತಾನೆ. ಆಗ 41 ದಿವಸ ಮಾಡಿದ ಮೇಲೆ ಆಗ ಮಾಲೆ ಹಾಕಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಸಿ ಅವರ ತಂದೆ ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅವರ ಅಜ್ಜ ಅಜ್ಜಿಗೆ ಹೇಳಿ ಆಗ ಅಯ್ಯಪ್ಪ ಸ್ವಾಮಿ ಮಾಲೆಗೆ ಬರುತ್ತೇನೆ ಅಂತೇಳಿ ಹೋಗ್ತಾರೆ. ಎಲ್ಲ ಹೋಗಿ ಹಾಗೆಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಮನೆಗೆ ಬರ್ತಾರೆ. ಆಗ ಭಕ್ತಿ ಶ್ರದ್ಧೆ ಅನ್ನೋದಿದ್ದರೆ, ಆ ದೇವ್ರ ಮೇಲೆ ಅಷ್ಟು ಪ್ರೀತಿ ಇದ್ದರೆ ನಾವು ಹೋಗೋವಾಗ ಏನು ಗಂಡಾಂತರಗಳು ಬರೋದಿಲ್ವಂತೆ. ಈಗ ಯಾರಾದರೂ ಸತ್ತೋಗೋದು, ಏನಾದರೂ ಅಮಂಗ್ಲಾಗೋದು, ಈ ಥರ ಕೆಟ್ಟದ್ದೇನಾದರೂ ಆಗೋದು, ಈ ಥರ ಎಲ್ಲ ಆಗ್ಬಿಡುತ್ತಂತೆ. ಇಲ್ಲ ಹೋಗ್ತಾ ಇರೋದು ಬಸ್ ನಿಲ್ತೋಗೋದು, ಬಸ್ ಪಂಚರ್ ಆಗೋಗೋದು, ಆಕ್ಸಿಡೆಂಟ್ ಆಗೋದು, ಈ ಥರ ಎಲ್ಲ ಆಗ್ಬಿಡುತ್ತೆ. ಆಗ ಅಯ್ಯಪ್ಪ ಮಾಲೆ ಹಾಕಿರೋರು ಆ ದೇವರಿಗೆ ಮುಟ್ಟೋ ಥರ ನಾವು ಪೂಜೆ, ಆ ದೇವರ ಜ್ಞಾನ ಮಾಡಿದರೆ ಏನೂ ಅನಿಷ್ಟ ಆಗೋದಿಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತದೆ. ಆಗ ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಮನೆಗೆ ಬರ್ಬೋದು. ಅದರಲ್ಲೇ ದೇವರು ತೋರಿಸ್ಬಿಡುತ್ತಾನೆ, ನನ್ನ ಮೇಲೆ ಎಷ್ಟು ಪ್ರೀತಿ ಇದೆಯೇ, ನನ್ನ ಮೇಲೆ ಎಷ್ಟು ಪ್ರೀತಿ ಇಲ್ಲ ಅಂಥೇಳಿ ಆ ದೇವರ ದರ್ಶನಕ್ಕೆ ಹೋಗ್ತಾರಲ್ಲ ಅಯ್ಯಪ್ಪ ಮಾಲೆಗೆ, ಅಲ್ಲೇ ತೋರಿಸ್ಬಿಡ್ತಾನಂತೆ ಆ ಸ್ವಾಮಿ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ friend. Bye friends.
Hi friend, welcome to my channel housewife Usha. ನೋಡಿ ಫ್ರೆಂಡ್, ಇವತ್ತು ಶಬರಿಮಲೆ ಅದೊಂದು ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಮಾಲೆ ಹಾಕಿರೋದು ಯಾವ ಥರ ಮಾಲೆ ಹಾಕೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್. ನಿಮ್ಗೆ ಇದು ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಒಬ್ಬ ಹುಡುಗ ಆಸೆ ಇಟ್ಕೊಂಡಿರ್ತಾನೆ, ಶಬರಿಮಲೆಗೆ ಹೋಗ್ಬೇಕು ನಾನು, ಮಾಲೆ ಹಾಕಬೇಕು ಅಂತ ಆಸೆ ಇಟ್ಕೊಂಡಿರ್ತಾನೆ. ಅವನ ಹೆಸರು ವರುಣ್ ಅಂತ, ಅರುಣ್ ಅಂತ ಅವನ ಹೆಸರು. ಅವನು ಆಸೆ ಇಟ್ಕೊಂಡಿದ್ರೆ SSLCಯಲ್ಲಿ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಬರ್ಕೋಬೇಕು ಅಂತ ಆಸೆ ಇಟ್ಕೊಂಡಿರ್ತಾನೆ ಫ್ರೆಂಡ್. ಆಮೇಲೆ ಅವರಪ್ಪ ಅಮ್ಮಗೆ ಹೇಳ್ತಾನೆ, ಅಮ್ಮ ನಾನು ಶಬರಿಮಲೆಗೆ ಹೋಗಬೇಕು, ನನಗೆ ತುಂಬ ಇಷ್ಟ, ಕಳಿಸ್ತೀರಾ ಅಮ್ಮ ಅಂತ ಹೇಳ್ತಾನೆ. ನೀನು ಚೆನ್ನಾಗಿ ಓದು, ಚೆನ್ನಾಗಿ ಓದಿ ಚೆನ್ನಾಗಿ ಪಾಸಾದರೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅವನು ಓದ್ತಾನೆ, ಪಾಪ ಆಸಕ್ತಿಯಿಂದ ಚೆನ್ನಾಗೆಲ್ಲ ಓದ್ತಾನೆ. ಆಮೇಲೆ ಪಾಸು ಆಗ್ತಾನೆ, ಅವನು ತಕ್ಕ ಮಟ್ಟಿಗೆ ಪಾಸ್ ಆಗ್ತಾನೆ. ಆಮೇಲೆ ಅವರಪ್ಪ ಅಮ್ಮ ಎಲ್ಲ ಸರಿ ಆಯಿತು ಅಂತೇಳ್ಬಿಟ್ಟು ನಾನು ಮಾಲೆ ಹಾಕಬೇಕು, ನಾನು ಚೆನ್ನಾಗಿ ನನಗೆ ಇಷ್ಟ ಮಾಲೆ ಹಾಕೋದು, SLC ರಜೆಗಳಲ್ಲಿ ಮಾಲೆ ಹಾಕೋಣ ಅಂತೇಳ್ಬಿಟ್ಟು ಅವ್ರ ಮನೇಲೆಲ್ಲ ಪೂಜೆ ಮಾಡಿಸಿ ಎಲ್ಲ ಇದು ಮಾಡಿ ಎಲ್ಲ 4 ಜನ ಕರೆಸ್ಬಿಟ್ಟು ಊಟ ಎಲ್ಲ ಹಾಕ್ಸಿ ಮಾಲೆ ಹಾಕಿ ಅವ್ರನ್ನ ಗುರುಗಳಿರ್ತಾರೆ, ಮಾಲೆ ಹಾಕೋರು ಗುರುಗಳು ಒಂದು 10-15 ಜನ, ಅವ್ರನ್ನೆಲ್ಲ ಕರೆದ್ಬಿಟ್ಟು ಎಲ್ಲ ಪೂಜೆ ಮಾಡಿಸ್ಬಿಟ್ಟು ಅವ್ರ ಜೊತೆ ಮಾಲೆ ಹಾಕ್ಬಿಟ್ಟು ಕಳಿಸ್ತಾರೆ ಮಗನನ್ನು. ಕಳಿಸಿದ್ರೆ ಪಾಪ ಅವರು ಪ್ರವಾಸ ಎಲ್ಲ ಹೋಗ್ತಾ ಇರ್ತಾರೆ, ಹೋಗ್ತಾ ಹೋಗ್ತಾ ಇರ್ತಾರೆ. ಒಂದು 20-30 ಜನ ಎಲ್ಲ ಸೇರಿಕೊಂಡು ಟಂಪ ವ್ಯಾನ್ ಮಾಡಿಕೊಂಡು ಎಲ್ಲ ಹೋಗಿರ್ತಾರೆ, ದೊಡ್ಡ ಬಸ್ ಮಾಡಿಕೊಂಡು. ಆಮೇಲೆ ಹೋಗಿದ್ದಾಗ ಅಲ್ಲಿ ಹೋಗ್ತಾ ಹೋಗ್ತಾ ಅದೇನು ಪ್ರಾಬ್ಲಮ್ ಆಗಿಬಿಡುತ್ತೆ ಏನೋ ಗೊತ್ತಿಲ್ಲ, ಎಲ್ಲರೂ ಹೋಗ್ಬಿಡ್ತಾರೆ, ಆಕ್ಸಿಡೆಂಟ್ ಆಗಿಬಿಟ್ಟು. ಪಾಪ ಈ ಹುಡುಗ ಒಬ್ಬ ಮಾತ್ರ ಉಳ್ಕೊತಾನೆ, ಅರುಣ್. ಆಮೇಲೆ ಅವ್ನಿಗೆ ಭಯ ಎತ್ಕೊಳ್ಳುತ್ತೆ, ನಾನು ಯಾವತ್ತೋ ಒಂದು ದಿವಸ ಹಾಕಿರೋದು ಗೊತ್ತಿಲ್ಲ ಏನಿಲ್ಲ, ನನ್ನ ದಾರಿ ಹೇಗಪ್ಪ ಹೋಗೋದು ಹೇಗಪ್ಪ ಅಂತೇಳ್ಬಿಟ್ಟು ಆವಾಗ ತಿಳ್ಕೊತಾನೆ ದೇವರನ್ನು. ಆವಾಗ ಮಾಲೆ ಹಾಕಿರ್ತಾನಲ್ಲ ಸುಬ್ರಹ್ಮಣ್ಯ ಸ್ವಾಮಿನ ತಿಳ್ಕೊತಾನೆ, ಸ್ವಾಮಿ ನಾನು ಹೆಂಗಪ್ಪ ಬರೋದು, ಯಾವ ಥರಪ್ಪ ಬರೋದು, ನನಗೆ ದಾರಿ ಗೊತ್ತಾಗ್ತಾ ಇಲ್ಲ, ಈ ಥರ ಆಗೋಗಿದೆ ಅಂತೇಳ್ಬಿಟ್ಟು ದೇವ್ರನ್ನ ತಿಳ್ಕೊಂಡು ಹೋಗ್ತಾ ಇರ್ತಾನೆ. ಆಮೇಲೆ ಹೋಗ್ತಾ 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 ಅಯ್ಯಪ್ಪ ಆ ಹುಡುಗನ ಕರ್ಕೊಂಡು ಒಬ್ಬರು ಮುದ್ಕ ಹೋಗ್ತಾ ಇರ್ತಾನೆ, ಅಲ್ಲಿಗೆ ಹೋಗ್ತಾ ಇರ್ತಾನೆ ಶಬರಿಮಲೆಗೆ. ಗೊತ್ತಾಗೋದೇ ಇಲ್ಲ ಅವನಿಗೆ ಪಾಪ, ಈಗ ಕೇಳ್ಕೊಂಡು ಅಲ್ಲಿ ಕೇಳ್ಕೊಂಡು ಇಲ್ಲಿ ಕೇಳ್ಕೊಂಡು ಹೋಗ್ತಾನೇ ಇರ್ತಾನೆ. ಆಮೇಲೆ ಆ ದೇವ್ರಿಗೆ ಕನಿಕರ ಆಗುತ್ತೆ, ನನ್ನನ್ನು ನಂಬಿ ನೋಡು, ನನ್ನನ್ನು ನಂಬಿ ಪಾಪ ಮಾಲೆ ಹಾಕಿ ಬಂದಿದ್ದಾನೆ, ಆದರೆ ಅವನಿಗೆ ಈ ಥರ ಗಂಡಾಂತರ ಆಗೋಯ್ತು ಅಂತೇಳ್ಬಿಟ್ಟು ಒಂದು ರೂಪದಲ್ಲಿ, ಒಂದು ಹುಡುಗ ರೂಪದಲ್ಲಿ ಬಂದು ಆ ಹುಡುಗನ್ನ ಶಬರಿಮಲೆ ಕರ್ಕೊಂಡು ಹೋಗ್ತಾನೆ ಫ್ರೆಂಡ್. ನೋಡಿ, ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ತಾ ಹೋಗ್ತಾನೆ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು ಆಮೇಲೆ ಕರ್ಕೊಂಡೋಗಿ ಮೇಲೆ ಎಲ್ಲ ಹುಡುಗ ಪರಿಚಯ ಆ ಥರ ದೇವ್ರು ಬಂದು ಆ ಹುಡುಗನ್ಗೆ ಗೊತ್ತೇ ಇರಲ್ಲ ಯಾವ ಥರ ಏನು ಹೇಗೆ ಅಂತ ಬಂದು ಎಲ್ಲ ಪರಿಚಯ ಮಾಡಿ ನಾ ಈ ಥರ ಹೋಗ್ಬೇಕು, ಹಿಂಗೆ ಹಿಂಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ದೇವರೇ ಎಲ್ಲ ಸಹಾಯ ಮಾಡಿ ಕರ್ಕೊಂಡು ಹೋಗ್ತಾನೆ ಫ್ರೆಂಡ್. ನೋಡಿ, ದೇವ್ರ ಭಕ್ತಿ ಅನ್ನೋದಿದ್ದರೆ ಎಲ್ಲರೂ ಸತ್ತೋದ್ರು, ಆದರೆ ಆ ಹುಡುಗ ಒಬ್ಬ ಮಾತ್ರ ಉಳ್ಕೊಂಡ. ಆದರೆ ಆ ಹುಡುಗಂಗೆ ತುಂಬ ಭಕ್ತಿ, ತುಂಬ ಶ್ರದ್ಧೆ. ಮುಂಚೆಯಿಂದನೂ ಚಿಕ್ಕ ಹುಡುಗನಾಗಿಂದನೂ ನಾನು ಮಾಲೆ ಹಾಕಬೇಕು, ಯಾರಾದರೂ ಮಾಲೆ ಹಾಕಿದ್ರೆ ಸಾಕು, ನಾನು ಮಾಲೆ ಹಾಕಬೇಕು, ನಾನು ಮಾಲೆ ಹಾಕಬೇಕು ಅಂತ ತಂದೆ ತಾಯಿ ಜೊತೆ ಯಾವಾಗೂ ಹೇಳ್ತಾ ಇದ್ನಂತೆ. ಆಮೇಲೆ ಅವನು ಹೀರೋ ಸ್ವಲ್ಪ ದೊಡ್ಡವನಾಗಿ ಹೀರೋ ಹಾಕಿ ಹೀರೋ ಅಂತ ಮನೇಲಿ ಎಲ್ಲ ಹೇಳ್ತಾ ಇದ್ರಂತೆ. ಆಮೇಲೆ ಅವನು ಇಷ್ಟಪಟ್ಟ ಹೋದ, ಏನೋ ಎಲ್ಲರಿಗೂ ಆಕ್ಸಿಡೆಂಟ್ ಆಗೋಯ್ತು. ಆ ಹುಡುಗ ಮಾತ್ರ ಒಬ್ಬ ಬದುಕ್ದ. ಆ ಹುಡುಗನಿಗೆ ಎಷ್ಟು ಆಸಕ್ತಿ ಇತ್ತಂದರೆ ಅವನಿಗೆ ಗೊತ್ತಿಲ್ವಂತೆ, ಅಷ್ಟು ಭಕ್ತಿ ಅಂತೆ. ಮಾಲೆ ಹಾಕಬೇಕು, ನಾನು ದೇವ್ರ ದರ್ಶನ ಹೋಗಬೇಕು, ನಾನು ಅಯ್ಯಪ್ಪನ ನೋಡಬೇಕು, ಅಯ್ಯಪ್ಪನ ನಾನು ನೋಡಬೇಕು ಅಂತೇಳ್ಬಿಟ್ಟು ಭಜನೆ ಪಾಡ್ಕೊಂಡು ಆಡಿಕೊಂಡು ಹೋದ್ನಂತೆ ದೇವಸ್ಥಾನಕ್ಕೆ. ಹೋಗಿ ಎಲ್ಲ ನೋಡಿಕೊಂಡು ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಹಿಂದಿರುಗಿ ಬರ್ತಾನಂತೆ ಫ್ರೆಂಡ್. ಆಮೇಲೆ ಬಂದು ಅವ್ರ ಅಮ್ಮನಿಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಮಾಡ್ತಾನಂತೆ. ಆಮೇಲೆ ಏನಪ್ಪ ಈ ಥರ ನಿನ್ನ ಜೊತೇಲಿ ಹೋದೆಲ್ಲ ಅವ್ರಿಗೆಲ್ಲ ಆಕ್ಸಿಡೆಂಟ್ ಆಯಿತು, ನೀನೊಬ್ಬ ಮಾತ್ರ ಉಳ್ಕೊಂಡಿದ್ಯಾ, ಹೇಗೆ ಸಾಧ್ಯ ಇದು ಅಂತ ಅವ್ರ ತಂದೆ ತಾಯಿ ಕೇಳಿದ್ರಂತೆ. ಅಮ್ಮ ಗೊತ್ತಿಲ್ಲ ಅಮ್ಮ, ಒಬ್ರು ಅಜ್ಜನ ಥರ ಬಂದರು, ಆಮೇಲೆ ಈ ಥರ ದಾರಿ ಹೇಳಿದ್ರು, ಆಮೇಲೆ ಏನಪ್ಪ ಮಾಡೋದು ಅಂತ ನಾನು ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಯಾರೋ ಒಬ್ಬರು ನನ್ನ ಥರನೇ ಫ್ರೆಂಡಾಗಿ ಬಂದರು, ಅವ್ರು ನನ್ನ ಕರ್ಕೊಂಡೋದ್ರಮ್ಮ ಅಂತ. ಓ ದೇವರೇ ನೋಡಪ್ಪ, ನಿನ್ಗೆ ಇಷ್ಟೊಂದು ಭಕ್ತಿ ಎಲ್ಲ ಇರೋದಕ್ಕೆ ದೇವರೇ ಬಂದು ನಿನ್ನನ್ನು ಕರ್ಕೊಂಡೋಗಿದ್ದಾರೆ, ನೀ ನೋಡು, ಅದಕ್ಕೆ ದೇವ್ರ ಭಕ್ತಿ ಇರಬೇಕು ಅನ್ನೋದು, ನಿನ್ನ ಚಿಕ್ಕ ವಯಸ್ಸಿಗೆ ಎಷ್ಟು ಭಕ್ತಿ ಇದೆಯಪ್ಪ ಅಂತೇಳಿ ತಂದೆ ತಾಯಿ ಎಲ್ಲ ಖುಷಿ ಪಟ್ರಂತೆ ಫ್ರೆಂಡ್. ನೋಡಿ, ಹಂಗೆ ಹೇಳೋಕ್ಕಾಗಲ್ಲ ಯಾವ್ಯಾವ ಟೈಮಲ್ಲಿ ಹೇಗಾಗುತ್ತೆ ಏನೋ. ನೋಡಿ, ಆ ವರುಣ್ಗೆ ಎಷ್ಟು ಭಕ್ತಿ ಇತ್ತೋ ಏನೋ, ದೇವರೇ ಅವನನ್ನು.